ನಾಡಿನ ಸಮಸ್ತ ಜನತೆಗೆ ಮಾರ್ಗಶಿರ ಲಕ್ಷ್ಮಿ ವ್ರತದ ಶುಭಾಶಯಗಳು ಹಾಗೂ ಮಾರ್ಗಶಿರ ಲಕ್ಷ್ಮಿ ವ್ರತದ ಬಗ್ಗೆ ಮಾಹಿತಿ. ಮಾರ್ಗಶಿರ ಲಕ್ಷ್ಮಿ ವ್ರತ ಅಥವಾ ಮಾರ್ಗಶಿರ ಲಕ್ಷ್ಮಿ ಪೂಜೆ ಎಂದು ಹೇಳಲಾಗಿದೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕ, ಆಂಧ್ರ, ತಮಿಳುನಾಡು ಪ್ರಚಲಿತವಾದ ಶಾಸ್ತ್ರ ಆಚಾರಾಧಾರಿತ ವ್ರತ. ಇದು ಪುರಾಣಗಳಲ್ಲಿ ನೇರವಾಗಿ ನಿರ್ದಿಷ್ಟ ಪರ್ವವಾಗಿ ಲಭ್ಯವಿಲ್ಲ. ಆದರೆ ಬೈಬಲ್ಯೇತರ ವೇದ, ಸ್ಮೃತಿ, ವಿಧಿ ಶಾಸ್ತ್ರದ ಆಚಾರಗಳಲ್ಲಿ ಬಲವಾಗಿ ಅಸ್ತಿತ್ವದಲ್ಲಿದೆ. ಮಾರ್ಗಶಿರ ಮಾಸವನ್ನು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಮಾಸವೆಂದು ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಹತ್ತು ಪಾಯಿಂಟ್ ಮೂವತ್ತೈದು ಪುಟಗಳಲ್ಲಿ ಹೇಳಲಾಗಿದೆ. ಮಾಸಾನಾಂ ಮಾರ್ಗಶಿರ ಶ್ರೀ ಸ್ತೋತ್ರ ಅಹಂ. ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸವೇ. ವಿಷ್ಣುವಿಗೆ ಪ್ರಿಯವಾದ ಈ ಮಾಸದಲ್ಲಿ ಶ್ರೀ ವೈಷ್ಣವ ಸಾಂಪ್ರದಾಯಿಕ ಆಚಾರಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡುವುದು ಶುಭಕರವೆಂದು ಗ್ರಂಥಗಳಲ್ಲಿ ಹೇಳುತ್ತವೆ. ಆದ್ದರಿಂದ ಮಾರ್ಗಶಿರ ಲಕ್ಷ್ಮಿ ವ್ರತ ಎಂಬ ಆಚರಣೆ ಸ್ಪಷ್ಟವಾದ ಧರ್ಮಶಾಸ್ತ್ರದಲ್ಲಿ ಸ್ಮೃತಿ ಆಚಾರಾಧಾರಿತ ವ್ರತವಾಗಿದೆ. ಒಮ್ಮೆ ಬ್ರಾಹ್ಮಣನ ಮನೆಗೆ ದಾರಿದ್ರ್ಯ ಪರಮಶಿವ ಪಾರ್ವತಿಗೆ ಶರಣಾಗಿ ಕೇಳಿದಾಗ ಅವರು ಹೇಳುತ್ತಾರೆ, ಮಾರ್ಗಶಿರ ಲಕ್ಷ್ಮಿ ವ್ರತವನ್ನು ಮಾಡು, ಶ್ರೀದೇವಿ ನಿನ್ನ ಗೃಹಕ್ಕೆ ಸದಾಕಾಲ ಬರುವುದು ಎಂದು ಹೇಳುತ್ತಾರೆ. ಆಗ ಬ್ರಾಹ್ಮಣ ದಂಪತಿಗಳು ವ್ರತ ಮಾಡಿದ ನಂತರ ಅವರು ಮನೆಗೆ ಧನ, ಪುತ್ರ, ಅನ್ನ, ಐಶ್ವರ್ಯ ಎಲ್ಲವೂ ಬರುತ್ತದೆ ಎಂದು ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಒಂದನೆಯದು ದಾರಿದ್ರ್ಯನಾಶ, ಎರಡನೆಯದು ಸೌಖ್ಯ ಸೌಭಾಗ್ಯ, ಮೂರನೆಯದು ಗೃಹಸ್ಥರಲ್ಲಿ ಏಕಾಗ್ರತೆ, ನಾಲ್ಕನೆಯದು ಧನಾಭಿವೃದ್ಧಿ. ಮಾರ್ಗಶಿರ ಪ್ರ ಪ್ರತಿ ಶುಕ್ರವಾರ ಅತಿ ಸಾಮಾನ್ಯವಾಗಿ ಐದು ಶುಕ್ರವಾರಗಳಲ್ಲಿ ಲಕ್ಷ್ಮೀ ವ್ರತ ಮಾಡಬೇಕು ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ವೇದ ಪ್ರ ವೇದ ಪುರಾಣ ಪ್ರಕಾರ ಯಾವುದೇ ವ್ರತವನ್ನು ಮೂರು ಅಥವಾ ಐದು ಅಥವಾ ಒಂಬತ್ತು ಅಥವಾ ಹನ್ನೊಂದು ಅಥವಾ ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಅಥವಾ ನೂರ ಎಂಟು ಬಾರಿ ಮಾಡಬೇಕು ಎಷ್ಟು ಎಂದು ಹೇಳಲಾಗಿದೆ. ಎಷ್ಟು ದಿನ ಮಾಡಬೇಕು ಎಂಬುದು ನಿಮ್ಮ ಆಯ್ಕೆ.